Hello, hi, good morning friends. ಇವತ್ತು ಏನಾಯ್ತು ಅಂದರೆ, ಈ PPT ಮಾಡಿದ್ಮೇಲೆ ರೆಕಾರ್ಡ್ ಮಾಡುವಾಗ ನಾನು ಸೇವ್ ಮಾಡೋಕ್ಕೆ ಮರ್ತೋಗ್ಬಿಟ್ಟೆ. ಹಾಗಾಗಿ ಈ ವಿಡಿಯೋನ ಇನ್ನೊಂದು ಸರ್ತಿ ರೆಕಾರ್ಡ್ ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಥರ ತಪ್ಪುಗಳು ಕೆಲವು ಸಂದರ್ಭದಲ್ಲಿ ಆಗ್ತಾ ಇರ್ತವೆ. ಸೊ ಬೈ ಮಿಸ್ಟೇಕಾಗಿ ನಾನು ಆ ವಿಡಿಯೋವನ್ನು ಸೇವ್ ಮಾಡೋದು ಮರ್ತೋಗ್ಬಿಟ್ಟೆ. ಸೊ ಹಾಗಾಗಿ ಈ ಥರ ತಪ್ಪುಗಳು ಆಗ್ತಾ ಇರ್ತವೆ, ಏನೂ ಮಾಡೋಕ್ಕಾಗಿಲ್ಲ. ಮತ್ತು ಈ PPT ಮಾಡಬೇಕಾದ್ರೆ ಬಹಳಷ್ಟು ಟೈಮ್ ತೊಗೊಳುತ್ತೆ. ಹಾಗಾಗಿ ಈಗ 5 ಆಗಸ್ಟ್ 2017 ಪ್ರಚಲಿತ ಘಟನೆಗಳನ್ನು ಒಂದು ವಿಡಿಯೋವನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟು 6, 7 ಮತ್ತು 8 ಅದನ್ನು ಸಹಿತ ನಾನು ಬೇಗ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ 5 ಆಗಸ್ಟ್ 2017 ಪ್ರಚಲಿತ ಘಟನೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. ಮೊದಲನೇದಾಗಿ Prevention of Cruelty to Animal Act 1960ಗೆ ಸಂಬಂಧಪಟ್ಟ ಒಂದು ಟಾಪಿಕ್ ಇದೆ. ಈ Prevention of Cruelty to Animal Act, ಈ ಆ್ಯಕ್ಟಲ್ಲಿ ಕೆಲವು ಹೊಸ ರೂಲ್ಸ್ಗಳನ್ನು, ಹೊಸ ಗೈಡ್ಲೈನ್ಸ್ಗಳನ್ನು ಕೇಂದ್ರ ಸರ್ಕಾರ ಮೇ ತಿಂಗಳಲ್ಲಿ ಜಾರಿಗೆಗೊಳಿಸಲಾಗಿತ್ತು. ನಂತರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಈ ಒಂದು ರೂಲ್ಸ್ಗೆ ಸಂಬಂಧಪಟ್ಟಂತೆ ಒಬ್ಬರು ಪಿಟಿಷನರು ಈ RTI ರಿಕ್ವೆಸ್ಟನ್ನು ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ರು. ಆವಾಗ ಲೋಕಸಭಾ ಸೆಕ್ರೆಟರಿ ಅದಕ್ಕೆ ಏನು ಹೇಳಿದ್ದಾರೆ ಅಂದರೆ, ಈ ರೂಲ್ಸ್ಗಳನ್ನು, ಈ ಗೈಡ್ಲೈನ್ಸ್ಗಳನ್ನು ಒಂದು ವೇಳೆ ಅವರು ತರಬೇಕಾದ್ರೆ, ಜಾರಿಗೆ ತರಬೇಕಾದ್ರೆ ಪಾರ್ಲಿಮೆಂಟಲ್ಲಿ ಅಂದರೆ ರಾಜ್ಯಸಭಾ ಮತ್ತು ಈ ಲೋಕಸಭೆಯಲ್ಲಿ ಈ ರೂಲ್ಸ್ಗಳನ್ನು ಪ್ಲೇಸ್ ಮಾಡಬೇಕು ಅಂತ ಒಂದು ರೂಲ್ ಇದೆ. ಆದರೆ ಕೇಂದ್ರ ಸರ್ಕಾರದವರು ಈ ರೂಲ್ಸ್ಗಳನ್ನು ಜಾರಿಗೆ ತರೋಕ್ಕಿಂತ ಮುಂಚೆ, ಪಬ್ಲಿಷ್ ಮಾಡೋಕ್ಕಿಂತ ಮುಂಚೆ ಈ ರೂಲ್ಸ್ಗಳನ್ನು ಅವರು ಪಬ್ಲಿಷ್ ಮಾಡಲಿಲ್ಲ, ಅಂದರೆ ಪ್ಲೇಸ್ ಮಾಡಿಲ್ಲ ಅದು ಪಾರ್ಲಿಮೆಂಟಲ್ಲಿ. ಸೊ ಹಾಗಾಗಿ ಈ ಒಂದು ಕೇಸ್ ಈಗ ಸುಪ್ರೀಂ ಕೋರ್ಟಲ್ಲಿದೆ. ಈ ಗೈಡ್ಲೈನ್ಸ್ ಏನಿದೆ, ಹೊಸ ಗೈಡ್ಲೈನ್ಸ್ ಇದು, ಈ ಒಂದು ಗೈಡ್ಲೈನ್ಸ್ ಏನು ಹೇಳುತ್ತಂದ್ರೆ, ಈ ಅನಿಮಲ್ ಮಾರ್ಕೆಟ್ಸ್ ಅಂದರೆ ಪಶು ಮೇಳದಲ್ಲಿ ಈ ಒಬ್ಬ ವ್ಯಕ್ತಿ ಈ ಕ್ಯಾಟಲ್ಸ್ಗಳನ್ನು, ಜಾನುವಾರುಗಳನ್ನು ಅವನು ಖರೀದಿ ಮಾಡಬೇಕಂದ್ರೆ ಅವನು ಫಾರ್ಮಿಂಗ್ ಪರ್ಪಸ್ಗೋಸ್ಕರ, ಅಗ್ರಿಕಲ್ಚರ್ಗೋಸ್ಕರ ಮಾತ್ರ ಅವನು ಪರ್ಚೇಸನ್ನು ಮಾಡಬೇಕು, ಖರೀದಿಯನ್ನು ಮಾಡಬೇಕು. ಆದರೆ ಅದು ಜಾನುವಾರು ಹತ್ಯೆಗೋಸ್ಕರ ಖರೀದಿಯನ್ನು ಮಾಡಬಾರ್ದು, ಪರ್ಚೇಸನ್ನು ಮಾಡಬಾರ್ದು ಅಂತ ಒಂದು ರೂಲನ್ನು ಈ ಕೇಂದ್ರ ಸರ್ಕಾರದ ಜಾರಿಗೆ ತಂದಿದ್ರು. ಆದರೆ ಅದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ಒಂದು ರೂಲನ್ನು ಪ್ಲೇಸ್ ಮಾಡಿಲ್ಲ. ಹಾಗಾಗಿ ಈಗ ಇದು ಸುಪ್ರೀಂ ಕೋರ್ಟಲ್ಲಿ ಈ ಒಂದು ಕೇಸ್ ಇದೆ. ಈ ಒಂದು ರೂಲ್ ಏನಿದೆ, ಈ ಗೈಡ್ಲೈನ್ಸು ಪಬ್ಲಿಷ್ ಮಾಡೋಕ್ಕಿಂತ ಮುಂಚೆ ಪಾರ್ಲಿಮೆಂಟ್ ಅಲ್ಲಿ 30 ದಿವಸಗಳ ಒಳಗಾಗಿ ಪ್ಲೇಸನ್ನು ಮಾಡಬೇಕು. ನಂತರ ರಾಜ್ಯಸಭಾ ಮತ್ತು ಲೋಕಸಭಾ ಈ ಎರಡು ಹೌಸಸ್ಸು ಇದಕ್ಕೆ ಅಗ್ರಿ ಮಾಡಿದ್ಮೇಲೆ ಆ ಒಂದು ರೂಲು ಇನ್ಕಾರ್ಪೊರೇಟ್ ಆಗುತ್ತೆ. ಇಲ್ಲಾಂದರೆ ಆ ರೂಲು ಯಾವುದೇ ಒಂದು ಎಫೆಕ್ಟಿವ್ ಆಗಿ ಇರುವುದಿಲ್ಲ. So Prevention of Cruelty Act 1960 ಅದರ ಸೆಕ್ಷನ್ 38A ಮುಖಾಂತರ ಯಾವುದೇ ಒಂದು ರೂಲು ಪಾಸ್ ಮಾಡಬೇಕಾದ್ರೆ, ಗೈಡ್ಲೈನ್ಸನ್ನು ಜಾರಿಗೆ ತರಬೇಕಾದ್ರೆ ಆ ರೂಲು ಹೌಸ್ ಆಫ್ ಪಾರ್ಲಿಮೆಂಟ್ ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಅದನ್ನು ಪ್ಲೇಸ್ ಮಾಡಬೇಕು 30 ದಿವಸಗಳ ಮುಂಚೆ. ಸೊ ಈ ಒಂದು ರೂಲ್ ಇದೆ. ಆ rule Prevention of Cruelty Act 1960 ಮುಖಾಂತರ.
ವೆಂಕಯ್ಯ ನಾಯ್ಡು ಇವರು 13ನೇ ಉಪರಾಷ್ಟ್ರಪತಿಯಾಗಿ ಎಲೆಕ್ಟ್ ಆಗಿದ್ದಾರೆ. ಈ ಉಪರಾಷ್ಟ್ರಪತಿ ಚುನಾವಣೆ ನಡೆದಿತ್ತು, ಅದರಲ್ಲಿ 760 ಓಟ್ಗಳಲ್ಲಿ ಇವರು 516 ಓಟ್ಗಳನ್ನು ಪಡೆದುಕೊಂಡಿದ್ದಾರೆ ಎಂ ವೆಂಕಯ್ಯ ನಾಯ್ಡು ಅವರು. ಇವರ ಅಪೋಸಿಷನ್ ಲೀಡರ್ ಆದ ಕ್ಯಾಂಡಿಡೇಟ್ ಆದ ಗೋಪಾಲ್ ಕೃಷ್ಣ ಗಾಂಧಿ ಇವರು 744 ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ, 13ನೇ ಉಪರಾಷ್ಟ್ರಪತಿಯಾಗಿ ನೇಮಕರಾದವರು, ಎಲೆಕ್ಟ್ ಆದವರು ಎಂ ವೆಂಕಯ್ಯ ನಾಯ್ಡು ಅವರು. ಈ ಪಾಕಿಸ್ತಾನದವರು ನಮ್ಮ ಭಾರತ ಅಂದರೆ ಈ ಲೈನ್ ಆಫ್ ಕಂಟ್ರೋಲ್ ಏನಿದೆ ಭಾರತ ಮತ್ತು ಪಾಕಿಸ್ತಾನ ನಡುವೆ, ಆ ಲೈನ್ ಆಫ್ ಕಂಟ್ರೋಲ್ ಅನ್ನ ದಾಟಿ ಇನ್ಫಿಲ್ಟ್ರೇಷನ್ ಒಳನುಸುಳುವಿಕೆ ಅವರು 785 ಸರ್ತಿ ಅಟೆಂಪ್ಟ್ ಅನ್ನು ಮಾಡಿದರೆ, ಇನ್ಫಿಲ್ಟ್ರೇಷನ್ ಮಾಡಿದರೆ. ಈ ಒಂದು ಮಾಹಿತಿಯನ್ನ ಅರುಣ್ ಜೇಟ್ಲಿ ಅವರು ಲೋಕಸಭೆಯಲ್ಲಿ ಹೇಳಿದ್ದಾರೆ. ಸೊ ನಾವು ಇಲ್ಲಿ ಈ ಲೈನ್ ಆಫ್ ಕಂಟ್ರೋಲ್ ಬಗ್ಗೆ ತಿಳ್ಕೊಳ್ಳೋಣ. Okay, line of control ಇದು ಒಂದು ಮಿಲಿಟರಿ ಕಂಟ್ರೋಲ್ ಲೈನು. ಈ ಜಮ್ಮು ಮತ್ತು ಕಾಶ್ಮೀರ್ನ ಫಾರ್ಮರ್ ಪ್ರಿನ್ಸಿಪಲ್ ಸ್ಟೇಟ್ಸ್ ಏನಿದಾವೆ ಅಲ್ಲಿ ಕೆಲವು ಪಾರ್ಟ್ಸ್ಗಳು ಅಂದರೆ ಪಾಕಿಸ್ತಾನ ಕಂಟ್ರೋಲ್ ಪಾರ್ಟ್ ಏನಿದೆ ಮತ್ತು ಇಂಡಿಯಾ ಈ ಭಾರತ ಮತ್ತು ಪಾಕಿಸ್ತಾನ ಕಂಟ್ರೋಲ್ ಪಾರ್ಟ್ಸ್ ಈ ಮತ್ತು ಜಮ್ಮು ಮತ್ತು ಕಾಶ್ಮೀರ್ನ ಫಾರ್ಮಲಿ ಪ್ರಿನ್ಸಿಪಲ್ ಸ್ಟೇಟ್ಗಳಲ್ಲಿ ಅಲ್ಲಿರುವ ಏನು ಪ್ರದೇಶ ಇದೆ ಆ ಎರಡೂ ಪ್ರದೇಶಗಳ ಮಧ್ಯೆ ಒಂದು ಮಿಲಿಟರಿ ಕಂಟ್ರೋಲ್ ಲೈನ್ ಇದೆ, ಅದಕ್ಕೆ ಲೈನ್ ಆಫ್ ಕಂಟ್ರೋಲ್ ಅಂತ ಕರೀತಾರೆ, LOC ಅಂತ ಕರೀತಾರೆ. ಇದು ಇಂಟರ್ನ್ಯಾಷನಲಿ ರಿಕಗ್ನೈಸ್ ಬೌಂಡ್ರಿ ಅಲ್ಲ. ಓಕೆ, ಇದಕ್ಕೂ ಡಿಯೋ ಫ್ಯಾಕ್ಟರ್ ಬಾರ್ಡರ್ ಅಂತಲೂ ಕರೀತಾರೆ. ಈ ಲೈನ್ ಆಫ್ ಕಂಟ್ರೋಲ್ ಏನಿದೆ ಇದಕ್ಕೆ ಒರಿಜಿನಲ್ ಹೆಸರು ಏನಿತ್ತಂದ್ರೆ ಸೀಸ್ ಫೈರ್ ಲೈನ್ ಅಂತ ಇತ್ತು. 1972ರಲ್ಲಿ ಸಿಮ್ಲಾ ಅಗ್ರಿಮೆಂಟ್ ಮುಖಾಂತರ ಲೈನ್ ಆಫ್ ಕಂಟ್ರೋಲ್ ಅಂತ ಇದಕ್ಕೆ ರೀಡೆಸಿಗ್ನೇಟ್ ಮಾಡಿದ್ರು. ಈ ಪಾಕಿಸ್ತಾನಿ ಕಂಟ್ರೋಲ್ ಪಾರ್ಟ್ ಏನಿದೆ ಜಮ್ಮು ಕಾಶ್ಮೀರಲ್ಲಿ ಅದನ್ನ ಆಜಾದ್ ಜಮ್ಮು ಮತ್ತು ಕಾಶ್ಮೀರ್ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ್ ಅಂತ ಕರೀತಾರೆ, ಡಿವೈಡ್ ಅನ್ನ ಮಾಡಲಾಗಿದೆ. ಓಕೆ, ಸೊ ಈ ಒಂದು ಪಾರ್ಟ್ ಅನ್ನ ಆಜಾದ್ ಜಮ್ಮು ಮತ್ತು ಕಾಶ್ಮೀರ, ಗಿಲ್ಗಿಟ್ ಬಾಲ್ಟಿಸ್ತಾನ್ ಅಂತ ಡಿವೈಡ್ ಅನ್ನ ಮಾಡಲಾಗಿದೆ. ಈ northern most point of line of control ಅಂದ್ರೆ ಲೈನ್ ಆಫ್ ಕಂಟ್ರೋಲ್ ನ ನದರ್ನ್ ಮೋಸ್ಟ್ ಪಾಯಿಂಟ್ ಅನ್ನ NJ 9842 ಅಂತ ಕರೀತಾರೆ. ಇನ್ನೊಂದು ಸೀಸ್ ಫೈರ್ ಲೈನ್ ಇದೆ, ಅದು ಜಮ್ಮು ಮತ್ತು ಕಾಶ್ಮೀರ ಮತ್ತು ಚೈನೀಸ್ ಕಂಟ್ರೋಲ್ ಒಂದು ಏರಿಯಾ ಇದೆ, ಅದಕ್ಕೆ ಅಕ್ಸೈ ಚೀನ್ ಅಂತ ಕರೀತಾರೆ. ಅದರ ಮಧ್ಯೆ ಇನ್ನೊಂದು ಸೀಸ್ ಫೈರ್ ಲೈನ್ ಇದೆ, ಅದನ್ನ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತ ಕರೀತಾರೆ. ಈ ಲೈನ್ ಆಫ್ ಕಂಟ್ರೋಲ್ ಮತ್ತು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಈ ಎರಡು ಏನ್ ಲೈನ್ ಇದಾವೆ, ಇದರ ಲೈನ್, ಈ ಲೈನ್ಗಳ ಬಗ್ಗೆ ನಿಮಗೆ ಮ್ಯಾಪ್ ಅಲ್ಲಿ ತೋರಿಸ್ತೀನಿ, ಹಾಗಾಗಿ ನಿಮಗೆ ಕ್ಲಿಯರ್ ಆಗುತ್ತೆ. ಓಕೆ, ನೋಡಿ ಈ ಮ್ಯಾಪ್ ಅಲ್ಲಿ ಇಲ್ಲಿ ಜಮ್ಮು ಮತ್ತು ಕಾಶ್ಮೀರ ಇದೆ, ಇದರ ಮೇಲೆ ಪಾಕ್ ಅಕ್ಯುಪೈಡ್ ಕಾಶ್ಮೀರ್ ಅಂದ್ರೆ ಪಾಕಿಸ್ತಾನವರು ಅಕ್ಯುಪೈಡ್ ಮಾಡಿದ ಒಂದು ಕಾಶ್ಮೀರ್ ಪ್ಲೇಸ್ ಇದೆ. ಇದರ ಮಧ್ಯೆ ಇಲ್ಲೊಂದು ಲೈನ್ ಇದೆ, ಇದು ಲೈನ್ ಆಫ್ ಕಂಟ್ರೋಲ್ ಅಂದ್ರೆ ಮಿಲಿಟರಿ ಲೈನ್ ಇದು. ಓಕೆ, ಅದೇ ರೀತಿ ಈ ಕಡೆ ಈ ಚೀನಾದವರು ಅಕ್ವೈ ಮಾಡಿದ ಅಂದ್ರೆ ಕಂಟ್ರೋಲ್ ಮಾಡಿದ ಒಂದು ಏರಿಯಾ ಅಕ್ಸಾಯ್ ಚೈನ್ ಅಂತ ಕರೀತಾರೆ ಅದು. ಅದರ ಮಧ್ಯ ಮತ್ತು ಈ ಇಂಡಿಯಾ ಭಾರತ ಮಧ್ಯೆ ಅಂದ್ರೆ ಜಮ್ಮು ಕಾಶ್ಮೀರ ಮಧ್ಯೆ ಒಂದು ಲೈನ್ ಇದೆ, ಅದಕ್ಕೆ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅನ್ನ ಅಂತ ಕರೀತಾರೆ. ಓಕೆ, ರಾಜಸ್ಥಾನ ಸರ್ಕಾರ ಈ ಟೊಬ್ಯಾಕೊ ಪ್ರಾಡಕ್ಟ್ಸ್ಗಳನ್ನು ಅಂಗಡಿಯಲ್ಲಿ ಓಪನ್ ಆಗಿ ಡಿಸ್ಪ್ಲೇನ ಮಾಡಬಾರ್ದಂತ ನಿಷೇಧವನ್ನ, ಒಂದು ಕ್ರಮವನ್ನ ಅದು ಜಾರಿಗೊಳಿಸಿದೆ ಈ ರಾಜಸ್ಥಾನ ಸರ್ಕಾರ. ಅಂದ್ರೆ ಟೊಬ್ಯಾಕೊ ಪ್ರಾಡಕ್ಟ್ಸ್ ಏನಿದಾವೆ ಅಂದ್ರೆ ಈ ತಂಬಾಕು ಪ್ರಾಡಕ್ಟ್ಸು, ಅದೇ ರೀತಿ ಸಿಗರೇಟ್ಸ್ ಇರ್ಬೋದು, ಈ ಥರ ಪ್ರಾಡಕ್ಟ್ಸ್ಗಳನ್ನು ಅಂಗಡಿಗಳಲ್ಲಿ ಓಪನ್ ಆಗಿ ಡಿಸ್ಪ್ಲೇನ ಮಾಡಿ ಅದನ್ನು ಮಾರಬಾರ್ದು. ಬೇಕಾದ್ರೆ ಅವರು ಒಳಗಡೆ ಇಟ್ಕೊಂಡು ಆ ಒಂದು ಪ್ರಾಡಕ್ಟ್ಸ್ಗಳನ್ನು ಮಾರಬಹುದು. ಇಂಥ ಒಂದು ಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತದಲ್ಲಿ ರಾಜಸ್ಥಾನ ಸರ್ಕಾರ ಜಾರಿಗೊಳಿಸಿದೆ. Cigarettes and other tobacco products act 2003ರ ಮುಖಾಂತರ ಈ ಒಂದು ಆದೇಶವನ್ನು ಪ್ರಿನ್ಸಿಪಲ್ ಹೆಲ್ತ್ ಸೆಕ್ರೆಟರಿ ವೇಣುಗುಪ್ತಾ ಅವರು ಇಶ್ಯೂ ಮಾಡಿದ್ದಾರೆ. ಸೊ ಕ್ವಶನ್ ಯಾವ ಥರ ಬರ್ಬೋದು ಅಂದರೆ, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಟೊಬ್ಯಾಕೊ ಪ್ರಾಡಕ್ಟ್ಸ್ ಅನ್ನ ಅಂಗಡಿಗಳಲ್ಲಿ ಓಪನ್ ಆಗಿ ಇಟ್ಟು ಸೇಲನ್ನು ಮಾಡಬಾರ್ದು, ಡಿಸ್ಪ್ಲೇನ ಮಾಡಬಾರ್ದು ಅಂತ ಏನು ನಿಷೇಧವನ್ನ ಮಾಡಿದೆ, ಆ ರಾಜ್ಯ ಸರ್ಕಾರ ಯಾವುದು ಅಂತ ಕೇಳ್ಬೋದು. ಅದು Rajasthan government. Supreme court judges ಮತ್ತು ಹೈಕೋರ್ಟ್ ಜಡ್ಜಸ್ಗಳನ್ನ ನೇಮಕ ಮಾಡುವುದು ಒಂದು ಕೊಲೆಜಿಯಂ ಸಿಸ್ಟಮ್ ಮೂಲಕ. ಅದೇ ರೀತಿ ಈ ಡಿಸ್ಟ್ರಿಕ್ಟ್ ಜಡ್ಜ್ಗಳ ನೇಮಕವನ್ನು ಮಾಡುವುದು ರಾಜ್ಯಪಾಲರು. ಅಂದ್ರೆ ರಾಜ್ಯಪಾಲರು ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯ ಒಂದು ಸಲಹೆಯ ಮೇಲೆ ಡಿಸ್ಟಿಕ್ ಜಿಲ್ಲೆಯ ಜಡ್ಜ್ಗಳನ್ನ ನೇಮಕ ಮಾಡ್ತಾರೆ. ಆದರೆ ಈ ಸಬ್ ಆರ್ಡಿನೇಟ್ ಜುಡಿಷಿಯರಿಯಲ್ಲಿ ಜುಡಿಷಿಯಲ್ ಆಫೀಸರ್ ಅಂದ್ರೆ ಲೋವರ್ ಜಡ್ಜಸ್ಗಳನ್ನ ಅಪಾಯಿಂಟ್ ಮಾಡುವುದು ಒಂದು ಎಕ್ಸಾಮ್ ಮೂಲಕ. ಈಗ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಈ ಸಬ್ ಆರ್ಡಿನೇಟ್ ಜುಡಿಷಿಯರಿಯಲ್ಲಿ ಜುಡಿಷಿಯಲ್ ಆಫೀಸರ್ಗಳನ್ನ ಅಪಾಯಿಂಟ್ ಮಾಡೋಕ್ಕೋಸ್ಕರ ಒಂದು ಸೆಂಟ್ರಲೈಸ್ ಸೆಲೆಕ್ಷನ್ ಮೆಕ್ಯಾನಿಸಮ್ ಅನ್ನ ಸ್ಥಾಪನೆ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಇವಾಗ ಹೇಳಿದೆ. ಓಕೆ, ದೇವ್ನಿ ಕೆಟಲ್, ದೇವ್ನಿ ಎಂಬ ಒಂದು ಪ್ಲೇಸ್ ಇದೆ, ಅದು ಮಹಾರಾಷ್ಟ್ರದಲ್ಲಿ ಬರುತ್ತೆ, ಲಾತೂರಲ್ಲಿ. ಈ ದೇವ್ನಿ ಕೆಟಲ್ ಏನಿದೆ ಅಂದ್ರೆ ದೇವ್ನಿ ಜಾನುವಾರು, ಇದು ಕ್ಯಾಟಲ್ ಬ್ರೀಡ್ಗೆ ಬಹಳಷ್ಟು ಪ್ರಾಮುಖ್ಯತೆವಾದ ಒಂದು ಪ್ಲೇಸು, ಅಂದ್ರೆ ನೇಟಿವ್ ಈ ದೇವನಿ. ಓಕೆ, ಅಂದ್ರೆ ಜಾನುವಾರು ತಳಿಗೋಸ್ಕರ ಅತ್ಯಂತ ಪ್ರಾಮುಖ್ಯತೆ ಪಡೆದ ಒಂದು ಪ್ಲೇಸು ಈ ದೇವನಿ, ಅದು ಮಹಾರಾಷ್ಟ್ರದಲ್ಲಿ ಬರುತ್ತೆ, ಮಹಾರಾಷ್ಟ್ರದ ಲಾತೂರಲ್ಲಿ. ಈ ದೇವನಿ ಕೆಟಲ್, ದೇವನಿ ಜಾನುವಾರು, ಇದು milk eaters, good milk eaters ಅಂದ್ರೆ ಹಾಲು ಕೊಡುವ ಒಳ್ಳೆಯ ಒಂದು ಅನಿಮಲು. ಅದೇ ರೀತಿ ಡ್ರಾಫ್ಟ್ ಅನಿಮಲ್, ಅದೇ ರೀತಿ ಕೆಲಸ ಮಾಡುವ ಒಂದು ಒಳ್ಳೆಯ ಕ್ಯಾಟಲ್. ಈ ದೇವನಿ ಕ್ಯಾಟಲ್ನ ದೇವನಿಯನ್ನ important dual purpose breed of cattle in India ಅಂತ ಕರೀತಾರೆ, ಕನ್ಸಿಡರ್ನ ಮಾಡ್ತಾರೆ. ಈ ಅನಿಮಲ್ ಕ್ವೈಟ್ ಪಾಪ್ಯುಲರ್ ಆಗಿರುವುದು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತೆಲಂಗಾಣ. ಈ ಮೂರು ರಾಜ್ಯಗಳು ನೆರೆಯ ರಾಜ್ಯಗಳು, ಅಂದ್ರೆ ಒಂದಕ್ಕೊಂದು ಹತ್ಕೊಂಡಿದ್ದಾವೆ ಈ Telangana, Karnataka, Maharashtra. So Deoni cattle popular ಆಗಿರೋದು ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ. ದೇವನಿ ಅನ್ನ important dual purpose breed of cattle in India ಅಂತ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಏನು ಕ್ಯಾಟಲ್ಗಳಿದ್ದಾವೆ, ಜಾನುವಾರುಗಳಿದ್ದಾವೆ, ಅವು ಗುಡ್ ಮಿಲ್ಕ್ ಈಲ್ಡರ್ಸ್ ಮತ್ತು ಡ್ರಾಫ್ಟ್ ಅನಿಮಲ್ಸ್. ಈ ಹೈದರಾಬಾದ್ನ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇವರು ಎಕ್ಸ್ಪ್ರೆಸ್ ಸೆಕ್ಯೂರಿಟಿ ಚೆಕ್ ಫೆಸಿಲಿಟಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಇದರ ಮುಖಾಂತರ ಪ್ಯಾಸೆಂಜರ್ಗಳನ್ನ ಅವರ ಆಧಾರ್ ಕಾರ್ಡ್ ಅನ್ನ ಚೆಕ್ ಮಾಡಲಾಗುತ್ತೆ. ಇದಕ್ಕೆ ಈ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇವರು Unique Identification Authority of India ಇವರ ಜೊತೆ ಮಾತುಕತೆಯನ್ನು ನಡೆಸಿ ಆಧಾರ್ ಕಾರ್ಡ್ ಡೇಟಾಬೇಸ್ ಅನ್ನ ಯೂಸ್ ಮಾಡೋಕ್ಕೋಸ್ಕರ ಒಂದು ಪರ್ಮಿಷನ್ ತೆಗೆದುಕೊಂಡು ಈ ಪ್ಯಾಸೆಂಜರ್ಗೆ ಕನ್ವೀನಿಯನ್ಸ್ ಆಗೋಸ್ಕರ ಎಕ್ಸ್ಪ್ರೆಸ್ ಸೆಕ್ಯೂರಿಟಿ ಚೆಕ್ ಫೆಸಿಲಿಟಿಯನ್ನ ಇವರು ಜಾರಿಗೊಳಿಸ್ತಾರೆ. ಇದರ ಮುಖಾಂತರ ಪ್ಯಾಸೆಂಜರ್ಗಳ ಅಂದ್ರೆ ಪ್ರಯಾಣಿಕರ ಆಧಾರ್ ಕಾರ್ಡನ್ನು ಚೆಕ್ ಮಾಡ್ತಾರೆ. ಇದರಿಂದ ಸೆಕ್ಯೂರಿಟಿ ಚೆಕ್ಗೆ ಬಹಳ ಈಸಿ ಆಗಲಿದೆ ಅಂತ ಈ ಒಂದು ಹೊಸ ಯೋಜನೆಯನ್ನ ಈ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಬಹಳಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ. ಹಾಗಾಗಿ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದ ಮೊಟ್ಟ ಮೊದಲ ಒಂದು ಹೆಲಿ ಟ್ಯಾಕ್ಸಿ ಸರ್ವಿಸ್ ಅನ್ನ ಇಲ್ಲಿ ಲಾಂಚ್ ಮಾಡ್ತಾರೆ. ಅಂದ್ರೆ ಈ ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ತಲುಪಬೇಕಾದ್ರೆ 3 ತಾಸು ಬೇಕಂತೆ, 3 ಗಂಟೆಗಳ ಕಾಲ ಬೇಕು. ಇದನ್ನ ಕಡಿಮೆ ಮಾಡೋಕ್ಕೋಸ್ಕರ ಈಗ ಭಾರತದ ಮೊಟ್ಟ ಮೊದಲ ಒಂದು ಹೆಲಿ ಟ್ಯಾಕ್ಸಿ ಸರ್ವಿಸ್ ಅನ್ನ ಬೆಂಗಳೂರಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಅಂದ್ರೆ ಬೆಂಗಳೂರಲ್ಲಿ ಬರಲಿದೆ ಅಂತೆ ಇನ್ನೇ ಕೆಲವು ದಿವಸಗಳಲ್ಲಿ. ಅಂದ್ರೆ ಈ ಒಂದು ಹೆಲಿ ಟ್ಯಾಕ್ಸಿ ಸರ್ವಿಸ್ ಬಂದ್ಮೇಲೆ, ಲಾಂಚ್ ಆದ್ಮೇಲೆ ಈ ಎಲೆಕ್ಟ್ರಾನಿಕ್ ಸಿಟಿಯಿಂದ ಏರ್ಪೋರ್ಟ್ಗೆ 15 ನಿಮಿಷಗಳಲ್ಲಿ ರೀಚ್ ಆಗ್ಬೋದಂತೆ. ಹಾಗೆ ಈ ಭಾರತದ ಮೊಟ್ಟ ಮೊದಲ ಹೆಲಿಟ್ಯಾಕ್ಸಿ ಸರ್ವಿಸ್ ಅನ್ನ ಲಾಂಚ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ ಮತ್ತು ಇದನ್ನ ಆಪರೇಟ್ ಮಾಡೋರು ಥಂಬಿ ಏವಿಯೇಷನ್ ಪ್ರೈವೇಟ್ ಲಿಮಿಟೆಡ್ ಅವರು. ಈ ಒಂದು ಸರ್ವಿಸ್ ಬೇರೆ ಬೇರೆ ಪ್ರದೇಶಗಳಲ್ಲೂ ಬರುತ್ತೆ. ಮೊಟ್ಟ ಮೊದಲನೇ ಬಾರಿಗೆ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಈ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಧ್ಯೆ ಬರಲಿದೆ ಅಂತೆ ಈ ಒಂದು ಹೆಲಿಟ್ಯಾಕ್ಸಿ ಸರ್ವಿಸ್. ಕ್ವಶನ್ ಯಾವ ತರ ಬರ್ಬೋದು ಅಂದ್ರೆ, ಮೊಟ್ಟ ಮೊದಲನೇ ಬಾರಿಗೆ ಭಾರತದ ಹೆಲಿಟ್ಯಾಕ್ಸಿ ಸರ್ವಿಸ್ ಅನ್ನ ಯಾವ ಒಂದು ಜಿಲ್ಲೆಯಲ್ಲಿ ಅಥವಾ ಯಾವ ಒಂದು ಪ್ಲೇಸ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕೇಳ್ಬೋದು, ಅದು ಬೆಂಗಳೂರಲ್ಲಿ. ಓಕೆ, ಕೇಂದ್ರ ಸರ್ಕಾರ ಆಧಾರ್ ಕಾರ್ಡ್ ಅನ್ನ ಎಲ್ಲಾ ವಲಯಗಳಲ್ಲಿ ಕಂಪಲ್ಸರಿಯಾಗಿ ಮಾಡಿದೆ. ಈಗ ಮರಣ ಪ್ರಮಾಣ ಪತ್ರ ಪಡೆಯಲು ಸಹಿತ ಆಧಾರ ಕಡ್ಡಾಯಗೊಳಿಸಲಾಗ್ತಿದೆ. ಅಂದ್ರೆ ಕೆಲವು ಜನಗಳು ಈ ವ್ಯಕ್ತಿ ಅವನು ಮರಣ ಹೊಂದಿದ್ರೂ ಸಹಿತ ಅವನ ಹೆಸರ ಮೇಲೆ, ಅಂದ್ರೆ ಅವನ ಒಂದು ಹೆಸರ ಮೇಲೆ ಕೆಲವು ಯೋಜನೆಗಳಿಂದ ಲಾಭವನ್ನು ತೆಗೆದುಕೊಳ್ತಾರೆ, ಅಂದ್ರೆ ಮೋಸದಿಂದ. ಹಾಗೆ ಅದನ್ನ ಕಡಿವಾಣ ಮಾಡೋಕ್ಕೋಸ್ಕರ ಈ ಕೇಂದ್ರ ಸರ್ಕಾರ ಈಗ ಒಂದು ಹೊಸ ನಿಯಮವನ್ನು ತಂದಿದೆ. ಅದರ ಪ್ರಕಾರ ಮರಣ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಅವರು ಆ ಮೃತ ವ್ಯಕ್ತಿಯನ್ನು ಗುರುತಿಸಲು ಅವರು ಆಧಾರ್ ಸಂಖ್ಯೆಯನ್ನು ಕಡ್ಡಾಯವಾಗಿ ಅವರು ನಮೂದಿಸಬೇಕಂತ ಒಂದು ಯೋಜನೆಯನ್ನ ಜಾರಿಗೊಳಿಸ್ತಾ ಇದ್ದಾರೆ. ಅದು ಅಕ್ಟೋಬರ್ 1ರಿಂದ ಜಾರಿ ಬರಲಿದೆ. ಈ ವೇಳೆಯಲ್ಲಿ ಈ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ರಿಲೇಟೆಡ್ ಅಂತೆ ಖಾಸಗಿತನದ ಹಕ್ಕು ಮೂಲಭೂತ ಹಕ್ಕು ಹೌದೋ ಇಲ್ಲೋ ಅಂತ ಈ ಒಂದು ವಿವಾದ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತದೆ. ಈ ಒಂದು ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಅವರ ನೇತೃತ್ವದಲ್ಲಿ 9 ಜಡ್ಜ್ಗಳ ಒಂದು ಪೀಠವನ್ನು ರಚನೆ ಮಾಡಲಾಗಿದೆ. ಈ ಖಾಸಗಿತನದ ಹಕ್ಕು ಮೂಲಭೂತ ಹಕ್ಕು ಇದೆಯೋ ಇಲ್ಲ ಅಂತ ಈ ಒಂದು ವಿಚಾರಣೆ ನಡೆಸೋಕ್ಕೋಸ್ಕರ ಅದರ ತೀರ್ಪು ಇನ್ನಷ್ಟು ಕೆಲವೇ ದಿವಸಗಳಲ್ಲಿ ಅವರು ಕೊಡಲಿದ್ದಾರೆ. ಅಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದ JSK ಅವರ ಒಂದು ರಿಟೈರ್ಮೆಂಟ್ ಆಗಸ್ಟ್ 27ರ ಮುಂಚೆ, ಅಂದ್ರೆ 27ಕ್ಕೆ ಆಗಲಿದೆ. ಅದರ ಮುಂಚೆ ಈ ಖಾಸಗಿತನದ ಹಕ್ಕು ಮೂಲಭೂತ ಹಕ್ಕು ಹೌದೋ ಇಲ್ಲೋ ಎಂಬ ಒಂದು ವಿಚಾರಣೆಗೆ ತೀರ್ಪನ್ನು ಕೊಡಬೇಕಂತ ಅವರು ಹೇಳಿದ್ದಾರೆ. ಅದಕ್ಕೆ ತೀರ್ಪನ್ನು ಈಗ ಕಾಯ್ದಿರಿಸಿದ್ದಾರೆ. ಸೊ ಈ ಕ್ವಶನ್ ಯಾವ ತರ ಕೇಳ್ಬೋದು ಅಂದ್ರೆ, ಈ ಖಾಸಗಿತನದ ಹಕ್ಕು ಮೂಲಭೂತ ಹಕ್ಕು ಹೌದೋ ಇಲ್ಲೋ ಅಂತ ಒಂದು ಏನು ವಿಚಾರಣೆ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತದೆ. ಈ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಪೀಠವನ್ನ ಇದಕ್ಕೋಸ್ಕರ ಏನು ರೆಡಿ ಮಾಡಿದರೆ, ಒಂದು ರಚನೆಯನ್ನ ಮಾಡಿದರೆ, ಅದರ ನೇತೃತ್ವವನ್ನು ವಹಿಸಿಕೊಂಡವರು ಯಾರಂತ ಕ್ವಶನ್ ಕೇಳ್ಬೋದು. ಸೊ ಅದರ ನೇತೃತ್ವ JSK ಅಂದ್ರೆ JSK ಅವರ ನೇತೃತ್ವದಲ್ಲಿ ಈ ಖಾಸಗಿತನದ ಹಕ್ಕು ಮೂಲಭೂತ ಹಕ್ಕು ಹೌದೋ ಇಲ್ಲೋ ಅಂತ ವಿಚಾರಣೆಗೋಸ್ಕರ ಒಂದು ಪೀಠವನ್ನ ರಚನೆ ಮಾಡಿದೆ. ಅದು 9 ಜಡ್ಜ್ಗಳ ಪೀಠ. ಸೊ ಈ ಮರಣ ಪ್ರಮಾಣ ಪತ್ರ ಪಡೆಯಲು ಆಧಾರ ಏನು ಕಡ್ಡಾಯ ಮಾಡ್ತಾ ಇದ್ರೆ ಇದು ಅಕ್ಟೋಬರ್ 1ರಿಂದ ಜಾರಿಗೆ ಬರ್ತಾ ಇದೆ. ಓಕೆ, ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಇವರ ಆಡಳಿತದಲ್ಲಿ ಅಮೆರಿಕ ಸರ್ಕಾರ ಪ್ರಮುಖ ಉನ್ನತ ಹುದ್ದೆಗಳಿಗೆ ನಮ್ಮ ಭಾರತೀಯ ಮೂಲದ ಮೂರು ಅಮೆರಿಕರನ್ನ ಸೆನೆಟ್ ಅಂದರೆ ಅಮೆರಿಕದ ಸೆನೆಟ್ ಅವಿರೋಧವಾಗಿ ಆಯ್ಕೆಯನ್ನು ಮಾಡಿದೆ. ನೀಲ್ ಚಟರ್ಜಿ ಇವರನ್ನ ಫೆಡರಲ್ ಎನರ್ಜಿ ರೆಗ್ಯುಲೇಟರಿ ಕಮಿಷನ್ ಸದಸ್ಯರಾಗಿ ನೇಮಕ ಮಾಡಲಾಗಿದೆ. ವಿಶಾಲ್ ಅಮಿತ್ ಇವರಿಗೆ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಎನ್ಫೋರ್ಸ್ಮೆಂಟ್ ಕೋಆರ್ಡಿನೇಟರ್ ಆಗಿ ನೇಮಕ ಮಾಡಲಾಗಿದೆ. ಅದೇ ರೀತಿ ಪೆರುವಿಗೆ ಭಾರತದ ರಾಯಭಾರಿಯಾಗಿ ಕೃಷ್ಣ ಅರಸರವನ್ನ ಆಯ್ಕೆ ಮಾಡಲಾಗಿದೆ. ಅಂದರೆ ಅಮೆರಿಕ ಸರ್ಕಾರದ ಪ್ರಮುಖ ಉನ್ನತ ಹುದ್ದೆಗಳಿಗೆ ಭಾರತೀಯ ಮೂಲದ ಮೂವರು ಅಮೆರಿಕರನ್ನ ಸೆನೆಟ್, ಅಮೆರಿಕದ ಸೆನೆಟ್ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಇವರು ಈ ಅಮೆರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತದಲ್ಲಿ ಕೆಲಸವನ್ನ ಮಾಡ್ತಾರೆ. ಬೆಂಗಳೂರಿನ ಕಾರ್ಯನಿರತ ಪತ್ರಕರ್ತರ ಸಂಘ ಇವರು ಹರ್ಮನ್ ಮೊಗ್ಲಿಂಗ್ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಅಂದರೆ ಪ್ರತಿ ವರ್ಷ ಒಬ್ಬ ಕರ್ನಾಟಕದ ಮೂಲದ ಪತ್ರಕರ್ತನಿಗೆ ಈ ಹರ್ಮನ್ ಮೊಗ್ಲಿಂಗ್ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದಂತೆ. ಈ ಪ್ರಶಸ್ತಿಯಲ್ಲಿ ಒಂದು ಪ್ರಶಸ್ತಿ ಪತ್ರ, ಇನ್ನೊಂದು ಮೊಗ್ಲಿಂಗ್ ಅವರ ಒಂದು ಸ್ಮರಣಿಕೆ, ಅದೇ ರೀತಿ 1 ಲಕ್ಷ ರೂಪಾಯಿಗಳ ಬಹುಮಾನ ಈ ಒಂದು ಪ್ರಶಸ್ತಿಯಲ್ಲಿ ಒಳಗೊಂಡಿರುತ್ತದಂತೆ. ಈ ಪ್ರಶಸ್ತಿಗೆ, ಈ ಒಂದು ಪ್ರಶಸ್ತಿ ಪ್ರದಾನ ನಡೆಯುವುದು ಏಟ್ರಿಯಾ ಹೋಟೆಲ್ನಲ್ಲಿ. ಈ ಪ್ರಶಸ್ತಿ ಪ್ರದಾನಕ್ಕೆ ಬೆಂಬಲ ನೀಡ್ತಾ ಇರೋರು ಹೆರ್ಬ್ ಲೈಫ್, ಕೃಪಾನಿಧಿ ಶಿಕ್ಷಣ ಸಂಸ್ಥೆಗಳ ಸಮೂಹ ಮತ್ತು ಪ್ರೆಸ್ಟೀಜ್ ಸಮೂಹಗಳು. ಹರ್ಮನ್ ಮೊಗ್ಲಿಂಗ್ ಯಾರು, ಅವರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ಹರ್ಮನ್ ಮೊಗ್ಲಿಂಗ್ ಇವರು ಒಬ್ಬರು ಜರ್ಮನ್ ಪ್ರಜೆ. 1836ರಲ್ಲಿ ಇವರು ಮಂಗಳೂರಿಗೆ ಬಂದಿದ್ದರಂತೆ ಒಂದು ಬೈಬಲ್ ಅನ್ನ ಇಟ್ಕೊಂಡು ತಮ್ಮ ಕಿಸೆಯಲ್ಲಿ. ನಂತರ ಈ ನಮ್ಮ ಕರ್ನಾಟಕದ ಅಂದರೆ ಕನ್ನಡ ಭಾಷೆಯ ಒಂದು ಪ್ರೀತಿ ಮತ್ತು ಅಭಿಮಾನದಿಂದ ಕನ್ನಡ ಭಾಷೆಯನ್ನ ಕಲಿಬೇಕು ಮತ್ತೆ ಕಲಿತು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾದೇಶಿಕ ಭಾಷೆಯ ವಾರ್ತಾಪತ್ರಿಕೆ ಮಂಗಳೂರು ಸಮಾಚಾರನ ಇವರು ಸ್ಟಾರ್ಟ್ ಮಾಡಿದರಂತೆ. ಸೊ ಇವರು ಹರ್ಮನ್ ಮೊಗ್ಲಿಂಗ್. ಸೊ ಹರ್ಮನ್ ಮೊಗ್ಲಿಂಗ್ ಅವರ ಹೆಸರಲ್ಲಿ ಜೀವಮಾನ ಸಾಧನೆ ಒಂದು ಪ್ರಶಸ್ತಿಯನ್ನ ಬೆಂಗಳೂರಿನ ಕಾರ್ಯಕರ್ತರ ಪತ್ರಿಕೆಗಳ ಸಂಘ ರಚನೆ ಮಾಡಿದೆ, ಸ್ಥಾಪನೆಯನ್ನ ಮಾಡಿದೆ. ಪ್ರಧಾನ ಮಂತ್ರಿ ಭಾರತೀಯ ಜನೌಷಧಿ ಪ್ರಯೋಜನ ಕೇಂದ್ರ ಅಂದ್ರೆ ಇದೊಂದು ಸ್ಕೀಮು. ಈ ಸ್ಕೀಮ್ಗೆ ಸಂಬಂಧಪಟ್ಟ ಒಂದು ಕ್ವಶನ್ ಅನ್ನ ರಾಜ್ಯಸಭೆಯಲ್ಲಿ ಕೇಳಲ್ಪಟ್ಟಿತ್ತು. ಅದು ಆ ಒಂದು ಕ್ವಶನ್ ಶ್ರೀ ಮನ್ಸುಖ್ ಎಲ್ ಮಂಡವೀಯ ಇವರಿಗೆ ಕೇಳಲ್ಪಟ್ಟಿತ್ತು. ಇವರು Minister of State for Road Transport and Highways, Shipping and Chemical and Fertilizers. ಇವರು ಒಂದು ಕ್ವಶನ್ಗೆ ರಾಜ್ಯಸಭೆಯಲ್ಲಿ ಇದಕ್ಕೆ ಒಂದು ಉತ್ತರನ ಕೊಟ್ಟಿದ್ದಾರೆ. ಅದು ರಿಟರ್ನ್ ಅಲ್ಲಿ ಈ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಪ್ರಯೋಜನ ಕುರಿತು. ಇಲ್ಲಿವರೆಗೆ ನಮ್ಮ ಭಾರತದಲ್ಲಿ 2091 ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಪರಿಯೋಜನಾ ಕೇಂದ್ರಗಳು ಫಂಕ್ಷನ್ ಮಾಡ್ತಾ ಇದ್ದಂತೆ ನಮ್ಮ ದೇಶದಲ್ಲಿ. ಈ ಸ್ಕೀಮ್ನ ಆಬ್ಜೆಕ್ಟಿವ್ ಏನಂದ್ರೆ ಜನೌಷಧಿ ಮೆಡಿಕಲ್ ಸ್ಟೋರ್ಗಳನ್ನ ಓಪನ್ ಮಾಡೋದು, ಅಲ್ಲಿ ಬಡ ಜನರಿಗೆ ಒಳ್ಳೆಯ ಕ್ವಾಲಿಟಿ ಮೆಡಿಸಿನ್ಗಳನ್ನ ಅಫೋರ್ಡೆಬಲ್ ಪ್ರೈಸಸ್ ಅಂದರೆ ಕೈಗೆಟುಕುವ ದರದಲ್ಲಿ ಅವರಿಗೆ ಅವೈಲೇಬಲ್ನ ಮಾಡೋದು. ಈ ಜನೌಷಧಿ ಮೆಡಿಕಲ್ ಸ್ಟೋರ್ಗಳನ್ನ ಮತ್ತು ಇದರ ಬಗ್ಗೆ ಎಲ್ಲ ಒಂದು ಇಂಪ್ಲಿಮೆಂಟ್ ಮಾಡುವ ಒಂದು ಏಜೆನ್ಸಿ ಯಾವುದಂದ್ರೆ ಈ ಒಂದು PMJAY ಅಂದರೆ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಪರಿಯೋಜನಾ. ಇದರ ಒಂದು ಈ ಒಂದು ಯೋಜನೆಯ ಇಂಪ್ಲಿಮೆಂಟ್ ಏಜೆನ್ಸಿ ಯಾರಂದರೆ BPPI, Bureau of Pharma PSUs of India. ಇದು Department of Pharmaceutical, Ministry of Chemical and Fertilisers ಅಡಿಯಲ್ಲಿ ಕೆಲಸವನ್ನು ಮಾಡುತ್ತೆ.
Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ PDF ನಿಮಗೆ ಬೇಕಾದರೆ ನೀವು KPSC Tutor ಅಂತ ನಂದು ಒಂದು Telegram ಚಾನೆಲ್ ಇದೆ, ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ @KPSC Tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು PDF ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು PPTಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.